ನಮಸ್ಕಾರ ಎಲ್ರಿಗೂ.
Wow, super.
Firstly ಸಾರಿ ಲೇಟಾಗಿ ಬಂದಿದ್ದಕ್ಕೆ. ನಾನು ಬಂದಿದ ತಕ್ಷಣ ಮಳೆ ಬಂತು. I am so sorry about that. ಏನು ಕೇಳಬೇಕು ಹೇಳಿ please. Okay, so I play this character called Varsha. ನಾನು ಶೃಂಗನ್ girlfriend girlfriend fiancee girlfriend ಆ ಕ್ಯಾರೆಕ್ಟರ್ ಇದ್ದೀನಿ. ಸೊ ನನ್ಗೆ ಬಂದು ಪ್ರತೀಕ್ ಫೋನ್ ಮಾಡಿ, ನನ್ನ Prateek and I have been working close to eight years close to eight years ನಾವು. ನಾನು ಫಸ್ಟು ಶಾರ್ಟ್ ಫಿಲ್ಮ್ ಮಾಡಿದ್ದು ಅವ್ನು ಪ್ರೊಡ್ಯೂಸರ್ ಆಗಿ, ಅವ್ನು ಡೈರೆಕ್ಟರ್ ಆಗಿ, ಮತ್ತು ಅವ್ರ ಡೈರೆಕ್ಟರ್ ಆಗಿ ನಾನು ಆ್ಯಕ್ಟಿಂಗ್ ಮಾಡಿ, ಆ ಥರ ಒಂದು ಜರ್ನಿ ಹೋಗಿ ಅವ್ರಿಗೆ ಒಂದು ಕ್ರಿಯೇಟಿವ್ ಪ್ರೊಡ್ಯೂಸರ್ ಆಗಿ, ಅವ್ರಿಗೆ ಅಸಿಸ್ಟೆಂಟ್ ಡೈರೆಕ್ಟರ್ ಆಗಿ ಕೆಲಸ ಮಾಡಿದ್ದೀನಿ ನಾನು ಫಸ್ಟು. ಆ್ಯಂಡ್ ಸೊ ಅವಾಗಿಂದ ಶುರುವಾಗಿದ್ದು. ಆ್ಯಂಡ್ ಅವಾಗ ಒಂದು ನನಗೆ ಈ ಸ್ಟೋರಿ ಬಗ್ಗೆ ಒಂದು ಜಸ್ಟ್ ಹೇಳಿದರು, ಈ ಥರ ಒಂದು ಸ್ಟೋರಿ ಇದೆ, it's about it's in Kannada, ನೀನು ಮಾಡ್ತೀಯಾ? It's not a ನೀನು ಇವಾಗ ದೊಡ್ಡ ದೊಡ್ಡ ಕೆ ದೊಡ್ಡ ದೊಡ್ಡ ಡೈರೆಕ್ಟರ್ಸ್ ಜೊತೆ ಕೆಲಸ ಮಾಡ್ತಿದ್ಯಾ, would you be interested in something something like this? So I said, of course, this is another chance to work with you. And I've, since I've worked with Prateek before, I know what kind of, how calm he is as a director and what I can learn from him. So that really helped me to do this character called Varsha, who is a spoiled brat, but also has a heart and has a heart in her right place. And uh, hopefully that comes across in the film. And uh, ನೋಡೋಣ ಹೆಂಗೆ ಇಷ್ಟ ಆಗತ್ತೆ ಅಂತ.
ನೀವು ಯಾವ ಸಿನಿಮಾ ಮಾಡಿದ್ರಿ?
ನಾನು ಫಸ್ಟು ನನ್ನ ಡೆಬ್ಯೂ ಆಗಿದ್ದು ಆ್ಯಕ್ಚುಲಿ ಮಣಿ ಸರ್, ಮಣಿರತ್ನಂ ಸರ್ ಜೊತೆ ಕಾಟ್ರು ವೆಲಿಡೈ ಅಂತ. ಅದನ್ನ ಒಂದು ಚಿಕ್ಕ ಕಿರ್ದಾರ ಮಾಡಿದ್ದೆ, ಸಿತಾರ ಅಂತ, ಕಾರ್ತಿ ಸಿಸ್ಟರ್ ಆಗಿ. ಅದಾದಮೇಲೆ ನಾನು ಫಸ್ಟು ಕನ್ನಡ ಡೆಬ್ಯೂ ಮಾಡಿದ್ದು ವೃತ್ರ ಅಂತ ಗೌತಮ್ ಅಯ್ಯರ್ ಜೊತೆ. ಅದ್ನಲ್ಲಿ ಪ್ರಕಾಶ್ ಬೆಳವಾಡಿ ಸರು ಮತ್ತು ಸುಧಾರಾಣಿ ಮ್ಯಾಮ್ ಎಲ್ಲರೂ ಇದ್ದರು. ಅದಾದಮೇಲೆ ಬಿಜಾಯ್ ನಂಬಿಯಾರ್ ಸರ್ ಜೊತೆ ಅಸಿಸ್ಟೆಂಟ್ ಡೈರೆಕ್ಟರ್ ಆಗು ಕೆಲಸ ಮಾಡಿದ್ದೆ. ಮತ್ತು ಅವ್ರ ಜೊತೆ ಹಲವಾರು ಮೂವಿಗಳು ಮಾಡಿದ್ದೀನಿ. ಸೋಲೋ ಅಂತ ಒಂದು, ಇವಾಗ ರೀಸೆಂಟಾಗಿ ಪೋರ್ ಅಂತ ಒಂದು ಮೂವಿ, ಕಾಳಿದಾಸ್ ಜಯರಾಮ್ ಮತ್ತು ಅರ್ಜುನ್ ದಾಸ್, ಸಂಚನಾ ನಟರಾಜ್ ಇವ್ರ ಜೊತೆ ಇರೋದು. ಇವಾಗ ಅದು ನೆಟ್ಫ್ಲಿಕ್ಸ್ನಲ್ಲಿದೆ. So this has been my journey as of now. ಅದನ್ನ ಬಿಟ್ಟು Fame Game, which is Madhuri Dixit ಅವರು ವೆಬ್ ಸೀರೀಸ್ ವಿತ್ ಧರ್ಮ, ಅದ್ರ ಜೊತೆ ಅದನ್ನಲ್ಲೂ ಮಾಡಿದ್ದೀನಿ ಕೆಲಸ. So this has been my small journey so far in the industry.
ಎಲ್ಲ ಒಂದ್ ಕಡೆ ಬದಲಾವಣೆಗೆ ಏನಾದ್ರು ಒಂದು ಅವಕಾಶ ಇದೆಯಾ ಆ ಸೆಟ್ ಆಫ್ ಪೀಪಲ್ ರಿಲೇಟೆಡ್ ಆಗಿ?
ಬದಲಾವಣೆಗೆ ಅವಕಾಶ ಇದೆಯಾ? Is there possibility of change?
ಬದಲಾವಣೆ ಅವ್ರ ಮೇಲಿಲ್ಲ ಸರ್, ನಮ್ಮ ಮೇಲೆ ಇರಬೇಕು. ಯಾಕಂದರೆ ಎಷ್ಟೊಂದು ಜನ ನಾವು ನೋಡ್ದಂಗೆ ಈ ಫಿಲ್ಮ್ನಲ್ಲಿ ಹೆಂಗೆ ಹೇಳಿ ನಾನು, there are there are times where ಲೈಕ್ Shrunga said, ನಾವು ಅವ್ರನ್ನ ನೋಡ್ತೀವಿ, ಆದರೆ ಅವ್ರನ್ನ ರೆಕಗ್ನೈಸ್ ಮಾಡಲ್ಲ, ಅಕ್ನಾಲೇಜ್ ಮಾಡಲ್ಲ. ಇಂಥವ್ರು ಇದ್ದಾರೆ, ಅವ್ರಿಗೊಂದು ಸ್ವಲ್ಪ ಮರ್ಯಾದೆನೂ ಕೊಡಬೇಕು ಅಂಥವ್ರು, ಅನ್ ಅಂತ ಇಂಥವ್ರ ಜನಕ್ಕೆ ಈ ಥರ ಅಟ್ಲೀಸ್ಟ್ ಮರ್ಯಾದೆ ಇರಬೇಕು ಅಂತ ನಮ್ಮಲ್ಲಿ ಇಲ್ಲವೇ ಇಲ್ಲ. ಎಷ್ಟೊಂದು ಎಷ್ಟೊಂದು ಇಶ್ಯೂಸ್ ಆ ಥರ ರೀಸೆಂಟಾಗಿ ಬಂದಿದೆ. ಸೊ ಆ ಥರ ವಿಷಯನ ಈ ಸಿನಿಮಾದಲ್ಲಿ ತುಂಬ ಸುಲಭವಾಗಿ ಒಂದು ಹ್ಯೂಮರಸ್ ಕಾಂಟೆಂಟಿಂದ, ಅದೇ ಸ್ಟ್ ಅದೇ ಟೈಮ್ ನಮಗೆ ಅದು, ನಾನು ಅವತ್ತು ಹೇಳ್ತಾರ, every Kannadiga or every person who seen this film, at least ಬೆಂಗಳೂರಿನಲ್ಲಿರೋರು ಯಾರೆಲ್ಲ ಇದನ್ನ ನೋಡ್ತಾರೋ ತುಂಬ ಕನೆಕ್ಟ್ ಮಾಡ್ತಾರೆ. ಯಾಕಂದರೆ ಅಟ್ ಸಮ್ ಪಾಯಿಂಟ್ ಎಲ್ಲರೂ ಈ ಈ ಫಿಲ್ಮ್ನಲ್ಲಿ ನಡೆದಿರೋ ಒಂದೊಂದು ವಿಷಯನೂ ಹೆಂಗೋ ಅವ್ರ ಅವ್ರ ಮನಸ್ಸಿನಲ್ಲಿ ಇಲ್ಲಾಂದರೆ ಅವರು ಜೀವನದಲ್ಲಿ ಆಗೇ ಆಗಿರುತ್ತೆ. ಸೊ ಆ ಚೇಂಜ್ ಅವ್ರನ್ನಲ್ಲಿ ಇರಬೇಕಾ, ನಮ್ಮಲ್ಲಿ ಇರಬೇಕಾ, ಅದು ನಮ್ಮ ಮೂವಿ ನೋಡೇ ಗೊತ್ತಾಗೋದು.
ನೀವು ಹೇಳ್ದಂಗೆ ಎಲ್ಲ ಜನ ಆ ಥರ ರೆಸ್ಟೋರೆಂಟ್ಗಳಿಗೆ ಹೋಗಿರ್ಬೇಕು.
ಹಂಡ್ರೆಡ್ ಪರ್ಸೆಂಟ್ ಸರ್. ಒಂದು ಎಲ್ಲರೂ ಇಲ್ಲಿ, I am sure ಇಲ್ಲಿರೋ ಎಲ್ಲರೂ ಒಂದು ಫ್ರೈಡ್ ರೈಸ್ ಅಟ್ಲೀಸ್ಟ್ ತಿಂದೇ ತಿಂದಿರ್ತಾರೆ, ಒಂದು ಶೆಜ್ವಾನ್ ನೂಡಲ್ಸ್ ತಿಂದಿರ್ತಾರೆ, ರೋಡ್ ಸೈಡ್ ಅಂಗಡಿನಲ್ಲಿ ಗೋಬಿ ಮಂಚೂರಿ ಅಂತೂ ತಿಂದೇ ತಿಂದಿರ್ತಾರೆ. ಸೊ ಅಂತ ಏನು ಹೇಳೋದು, ಇಷ್ಟು that's what I'm saying. ಅವ ಅವ್ರ ಕಮ್ಯುನಿಟಿ ಯಾವಾಗಲೂ ಅವರು ನಾವು ಅಂತ ಹೇಳ್ತೀವಿ, ಬಟ್ ಆ್ಯಕ್ಚುಲಿ ಅವ್ರು ನಮ್ಮ ಫಿಲ್ಮ್ನಲ್ಲಿ ನಮ್ಮ ಊರಿಗೆ ಬಂದು ನಮ್ಮ ಜೊತೆ ಎಷ್ಟು ಸುಲಭವಾಗಿ ಅಂಟ್ಕೊಂಡ್ಬಿಟ್ಟಿದ್ದಾರೆ. ಕೆಲವು ಎಷ್ಟೊಂದು ಜನ ಇಲ್ಲೇ ಮಲ್ಲೇಶ್ವರಂನಲ್ಲೇ ಎಷ್ಟೊಂದು ಫ್ರೈಡ್ ರೈಸ್ ಅಂಗಡಿ ಹಾಕಿರ್ತಾರೆ, ಅವ್ರು ಎಷ್ಟು ಚೆನ್ನಾಗಿ ಕನ್ನಡ ಮಾತಾಡ್ತಾರೆ ನಮ್ಮ ಜೊತೆ. ಆ್ಯಂಡ್ ಅವು ಅವರು ಇನ್ನೊಬ್ಬರು ಬೇರೆಯವ್ರ ದೇಶ, ನಾವು ಅವ್ರು ಸ್ವಲ್ಪ ಸ್ವಲ್ಪ ನೋಡಿದಾಗ ಅವಾಗ ಗೊತ್ತಾಗುತ್ತೆ, ಓ ಇವರು ಆ್ಯಕ್ಚುಲಿ ಮಣಿಪುರಿಂದ ಬಂದಿದ್ದಾರಲ್ವ ಅಂತ ನಮಗೆ ಅವಾಗ ಅರ್ಥ ಆಗುತ್ತೆ. ಅಷ್ಟವರೆಗೂ ಓ ಸರ್ ನಮಗೊಂದು ಗೋಬಿ ಮಂಚೂರಿ ಕೊಟ್ಬಿಡಿ ಹಾಗೆ ಹೇಳ್ತೀವಿ ಅಷ್ಟೇ ನಾವು. ಬಟ್ ಅವ್ರು ಅಷ್ಟು ಸುಲಭವಾಗಿ ಹೊಂದ್ಕೊಂಡಿರೋದನ್ನ ನಾವು ಅದನ್ನ ಅಕ್ಸೆಪ್ಟ್ ಮಾಡಲ್ಲ, ಅವ್ರು ಅಕ್ಸೆಪ್ಟ್ ಮಾಡಿದ್ರೇನು ಅಕ್ನಾಲೇಜ್ ಮಾಡೋಷ್ಟು ಟೈಮ್ ಕೊಡಲ್ಲ. So the whole point is ಇದರಲ್ಲಿ
A sort of a sort of insecurity ಅವ್ರಿಗೆ ಇಲ್ಲಿ ಕಾಡ್ತಾ ಇದೆ ಅಂತ ನೀವು.
ಎಕ್ಸಾಕ್ಟ್ಲಿ ಇರುತ್ತೆ, ಖಂಡಿತ ಇದೆ. ಅದು ನಿಮ್ಮ ಟೀಸರಲ್ಲೂ ಗೊತ್ತಾಗಿರಬಹುದು, ಟ್ರೇಲರ್ ನೋಡಿದಾಗ ನಿಮ್ಗೆ ಇನ್ನೂ ಕ್ಲಿಯರಾಗಿ ಅರ್ಥ ಆಗುತ್ತೆ ಏನು ಏನು ಏನದ್ರ ಬಗ್ಗೆ ಹೇಳಕ್ಕೆ ಶುರು ಮಾಡ್ತಾ ಇದೀವಿ, ಅದನ್ನ ಹೆಂಗೆ ಎಷ್ಟು ಈಸಿಯಾಗಿ ಒಂದು ರುಚಿಯಿಂದ, ಒಂದು ಖಾರದಿಂದ, ಒಂದು ಸ್ಪೈಸಿಂದ ಎಷ್ಟು ಚೆನ್ನಾಗಿ ಹೇಳ್ಬೋದು ಅಂತಲೇ ನಾವು ಟ್ರೈ ಮಾಡಿರೋದು ಅಷ್ಟೇ. ಒಂದು ಏನು sir,
ಎಷ್ಟಿದೆ ಡ್ಯೂರೇಷನ್ ಇದು? duration ಎಷ್ಟಿದೆ ಇದು?
how long is the film? ಎರಡು ಅವರ್.
ತುಂಬ ಟೈಮ್ ಸಿಕ್ಕಿದೆ.
ಶಾರ್ಟ್ ಫಿಲ್ಮ್ ಅಂತ ಹೇಳ್ಬಿಟ್ಟು ಕಳ್ಕೊಂಬಿಟ್ರು ಸರ್ ನಮ್ಮನ್ನೆಲ್ಲ.
ಹೌದಾ?
ಶಾರ್ಟ್ ಫಿಲ್ಮ್ ಶಾರ್ಟ್ ಫಿಲ್ಮ್ ಅಂತ ಹೇಳಿ, like not short film, like small film, ಚಿಕ್ಕ ಫಿಲ್ಮ್.
pay ಪೇಮೆಂಟ್ ಶಾರ್ಟ್ ಆಗಿಲ್ಲ ತಾನೆ?
ಹಾಂ,
ಇಲ್ಲ ಸರ್, ಖಂಡಿತ ಇಲ್ಲ.
ಪೇಮೆಂಟ್ ಶಾರ್ಟ್ ಆಗಿಲ್ಲ ತಾನೆ?
ಪೇಮೆಂಟ್ ಇಲ್ಲ sir.
He asked if the payment was short. I said not really. ಇಲ್ಲ ಸರ್, ಕರೆಕ್ಟ್ ಆಯ್ತು.
Okay, all the best.
Thank you so much sir. You guys want say something?
ಅಲ್ಲ.